ಕಾಂಗ್ರೆಸ್ನ ಕಾರ್ಯಕರ್ತರು ಉದ್ವೇಗಕ್ಕೆ ಒಳಗಾಗಬಾರದು. ನಗರದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಂಕರ್ ಕಾಂಬ್ಳೆ. ದಿನಾಂಕ 22-3-2024ರಂದು ಸಾಯಂಕಾಲ 6 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಸವಭವನದ ಹತ್ತಿರ ಖಾಸಗಿ ಅಂಗಡಿ ಒಂದರಲ್ಲಿ ಕುಂಚನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಂಕರ್ ಕಾಂಬ್ಳೆ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡರಿಂದ ಮಾಧ್ಯಮಗೋಷ್ಠಿ ನಡೆಸಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಂಕರ್ ಕಾಂಬ್ಳೆ ಹಾಗೂ ಕಾಂಗ್ರೆಸ್ ಮುಖಂಡ ಪ್ರಕಾಶ್ ಕನ್ಬೂರ್ ಅವರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಹೈಕಮಾಂಡ ಸಂಯುಕ್ತ ಪಾಟೀಲ್ ಅವರಿಗೆ ಟಿಕೆಟ್ ನೀಡಿದೆ. ಹಾಗಾಗಿ ಎಲ್ಲರೂ ಪಕ್ಷದ ತೀರ್ಮಾನವನ್ನು ಒಪ್ಪಿಕೊಂಡು ಪಕ್ಷದ ಗೆಲುವಿಗೆ ಶ್ರಮಿಸೋಣ. ಅನಾವಶ್ಯಕವಾಗಿ ಕಾರ್ಯಕರ್ತರು ಕಾಂಗ್ರೆಸ್ ಮುಖಂಡರ ಫೋಟೋಗಳನ್ನು ಸುಡುವುದು ಹಾಗೂ ಅವರಿಗೆ ಅವಮಾನ ಮಾಡುವುದು ಸರಿಯಲ್ಲ. ಎಲ್ಲರೂ ಕಾಂಗ್ರೆಸ್ ಹೈಕಮಾಂಡ್ ನಿರ್ಣಯವನ್ನು ಒಪ್ಪಿಕೊಂಡು ಸಂಯುಕ್ತ ಪಾಟೀಲ್ ಅವರ ಗೆಲುವಿಗೆ ಶ್ರಮಿಸೋಣ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ನಾನು ಶಂಕರ್ ಕಾಂಬ್ಳೆ, ಕುಂಚನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷಾಗಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾದನು. ಈಗ ನಮ್ಮ ಬಾಗಲಕೋಟೆ ಜಿಲ್ಲಾದಾಗ ಶಿವಾನಂದ ಪಾಟೀಲ್ ಸಾಹೇಬ್ರ ಮಗಳವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ವೀಣಾ ಕಾಶಪ್ಪನವರು ಗುದ್ದಾಡಿದ್ರು, ಏನೋ ಅವ್ರಿಗೆ ಮಿಸ್ ಆಗೈತಿ. ಅವರು 5 ವರ್ಷ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಇದ್ರು, ಕೆಲಸಗಾರಿದ್ರು. ಈಗ ಅದನ್ನ ಏನೋ ಹೈಕಮಾಂಡದವ್ರ ಶಿವಾನಂದ ಪಾಟೀಲ್ ಅವ್ರ ಮಗಳ ಟಿಕೆಟ್ ಕೊಟ್ಟಾರು. ಎಲ್ಲಾ ಪಕ್ಷದವರು ನಾವು ಕೂಡಿಕೊಂಡು ಪಕ್ಷಿ ಯಾರು ನಿರ್ಧಾರ ತಗೋದ್ಲೆ ಅವ್ರನ್ನು ಬದ್ಧವಾಗಿ ಅವ್ರ ಕೆಲಸ ಮಾಡಬೇಕು. ಎಲ್ಲಾರು ಅಕ್ಕ ತಂಗಿ ಅಣ್ಣ ತಮ್ಮರು ಎಲ್ಲಾರು ಒಂದು ಇದೊಂದು ಆರಿಸಿ ತರ್ಬೇಕನ್ನುವಂತ ಕೆಲಸ ಮಾಡಬೇಕು. ಇಂತಾದ ಕೆಟ್ಟ ಫೋಟೋ ಸುಡುವುದು ಮಾಡಬಾರ್ದು ಅಂತೇಳಿ ಅವ್ರಿಗೆ ನಾವು ಕೈ ಮುಗಿದು ಕೇಳ್ತೀವಿ. ಇದನ್ನ ಏನು ಟಿಕೆಟ್ ಕೊಟ್ಟಾರಲ್ಲ ಪಾಟೀಲ್ ಅವ್ರಿಗೆ, ಶಿವಾನಂದ ಪಾಟೀಲ್ ಸಾಹೇಬ್ರ ಮಗಳಿಗೆ ಏನ್ ಟಿಕೆಟ್ ಕೊಟ್ಟಾರಲ್ಲ, ಅದನ್ನ ನಾವು ನಮ್ಮ ಜಮಖಂಡಿ ತಾಲೂಕದ ನಮ್ಮ ಎಲ್ಲಾ ಮುಖಂಡರ ಅಲ್ಲಿ ನಾವು ಮನವಿ ಮಾಡ್ತೀವಿ. ಎಲ್ಲಾರು ಕೂಡಿ ಶಿವಾನಂದ ಪಾಟೀಲ್ ಸಾಹೇಬ್ರ ಮಗಳನ್ನ ಬಹುಮತದಿಂದ ಆರಿಸಿ ಕೊಡ್ಬೇಕಂತೇಳಿ ಎಲ್ಲರಿಗೂ ಕೈ ಮುಗಿದು ಕೇಳ್ತು. ಜೈ ಹಿಂದ್.
ಅವರು ನಾವು ಕಾಂಗ್ರೆಸ್ ಮುಖಂಡರು, ಹಿಂದಿನ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷರು, ಆಗ ಇವತ್ತಿನ ನಮ್ಮ ಜಿಲ್ಲಾ MP ticket ಕೊಟ್ಟಿದ್ದಾರೆ ಪಾಟೀಲ್ ಅವರಿಗೆ, ಶಿವಾನಂದ ಪಾಟೀಲ್ ಮಗಳವರಿಗೆ. ಅವರು ನಾವು ಅವ್ರು ಕೂಡ ಈಗ ಎಲ್ಲರೂ ಕೂಡಿ ಹೈಕಮಾಂಡ್ ಟಿಕೆಟ್ ಕೊಟ್ಟೈತಿ. ಅಟ್ಟು ತಾಲೂಕಿನ ಮಂದಿ, ನಮ್ಮ ಜಿಲ್ಲಾದ ಮಂದಿ ಎಲ್ಲರೂ ಕೂಡಿ ಪಾಟೀಲ್ ಅವ್ರನ್ನ ಆರಿಸಿ ತರಬೇಕು. ಕಿತ್ತಾಕ್ಸ್ಬೇಡ್ರಿ. ಈಗ ಯಾರು ಕಿತ್ತಾಕ್ಸ್ತಿರ್ಲ ಅವರು ಸುಡುವುದು, ಅವ್ರಿಗೆ ಒದರಾಡೋದು ಬೇಡ. ಎಲ್ಲಾರು ನೀವು ಅಕ್ಕ ಅವ್ರ ತಂಗಿ ನಮಗ್ ಕಾಂಗ್ರೆಸ್ ಪಕ್ಷದಿಂದ ಇಬ್ರು ನಾವು ನಿಮ್ಗೆ ದೊರ ಯಾರು ಬೇಕಾದ್ರೂ ಟಿಕೆಟ್ ಕೊಟ್ಟಿದ್ರಿಂದ ಎಲ್ಲಾರು ಕೂಡಿ ನಾವು ನಿಮ್ಮ ಆರಿಸ್ ಪಾಟೀಲ್ ತಂಗಿನ ಆರಿಸಿ ತರ್ತೀವಿ ಅಂತ ಹೇಳಿ.